ಅಣ್ಣ, ನಿಜವಾಗ್ಲೂ ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ದಯವಿಟ್ಟು ನನ್ನ ಕಳಿಸ್ಕೊಟ್ಬಿಡಿ, ನಾನು ಹೋಗ್ಬಿಡ್ತೀನಿ ಅಂತ ಹೇಳಿ prathap ಎದ್ದು ನಿಂತ್ಕೊಂಡು ಕೇಳಿದ ಘಟನೆ ಇದು ನಡೆದಿದೆ. ನಿಜಕ್ಕೂ ಕೂಡ ಇದೊಂದು ದೊಡ್ಡ ಶಾಕಿಂಗ್ ಘಟನೆ ಅಂತ ಕೂಡ ಹೇಳ್ಬೋದು. sudeep ಅವರು ಏನಾಯಿತು ಅಂತ ಕೇಳಿದ್ದಕ್ಕೆ, ಇಲ್ಲ ಅಣ್ಣ, ಕೊನೆ ಕೊನೆ ಹಂತದಲ್ಲಂತೂ ಸಿಕ್ಕಾಪಟ್ಟೆ ನನಗೆ ಒಂದು ರೀತಿ ಒಂದು ಕಡೆಯಿಂದ ಸಂಗೀತ ಅವರು ಹಿಂಸೆ ಕೊಡ್ತಿದ್ದಾರೆ, ಮತ್ತೊಂದು ಕಡೆಯಿಂದ ವಿನಯ್ ಅವರು ಹಿಂಸೆ ಕೊಡ್ತಿದ್ದಾರೆ. ನನಗೆ ನಿಜಕ್ಕೂ ಕೂಡ ಇರೋಕ್ಕೆ ಹಿಂಸೆ ಆಗ್ತಿದೆ ಅಣ್ಣ, ದಯವಿಟ್ಟು ಕಳಿಸ್ಕೊಟ್ಬಿಡಿ ಅಣ್ಣ. ಇಲ್ಲಿ ತನಕ ಬಂದಿದೆ ನನಗೆ ದೊಡ್ಡ ವಿಷಯ, ನನಗೆ ದೊಡ್ಡ ಸಾಧನೆ ಅಂತ ನಾನು ಅನ್ಕೊಳ್ತೀನಿ, ಸಂತೋಷ ಕೂಡ ಪಡ್ತೀನಿ ಅಣ್ಣ. ನನಗೆ ತುಂಬ ಹೆಮ್ಮೆ ಇದೆ ಬಿಗ್ ಬಾಸ್ ವೇದಿಕೆಗೆ ಬಂದಿದ್ದಕ್ಕೆ. ನಮ್ಮ ತಂದೆನೂ ಕೂಡ ಅಷ್ಟೇ ಅದೇ ಮಾತು ಹೇಳಿದರು. ಆದರೆ ಇವರಿಬ್ಬರು ಕೊಡ್ತಾರೆ ಟಾರ್ಚರ್ ನಿಜವೂ ತಡೆಯೋಕ್ಕಾಗ್ತಾರೆ ಅಂದಾಗ ಸಂಗೀತ ಏನು ಟಾರ್ಚರ್ ಕೊಡ್ತಾರೆ ಅಂತ ಕೂಡ ಕೇಳಿದ್ದಕ್ಕೆ, ಇಲ್ಲ ಅಣ್ಣ, ಯಾವುದೋ ಬೇಡದ ವಿಷಯನ ಚಿಕ್ಕದಾಗಿ ಎಂಟರ್ಟೈನ್ಮೆಂಟ್ ವಿಷಯನ ಇಟ್ಕೊಂಡೆ ಮೊನ್ನೆ ಸಿಕ್ಕಾಪಟ್ಟೆ ಮಾತಾಡಿದರು. ನಾನು ಇರೋದನ್ನೇ ಹೇಳಿದ್ದು, ಅವರೆಲ್ಲ ಮಾತಾಡ್ಕೊಂಡು ಗೇಮ್ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಿದ್ದಾರೆ ಅಣ್ಣ. ನೋಡೋಕ್ಕೆ ಮುಂದ್ಗಡೆ ಜಗಳಾಡೋ ಥರ ಆಡ್ತಾರೆ, ಆದರೆ ಒಳಗಡೆ ಮಾಡೋದೆಲ್ಲ ಬರೀ ಇದೇ ಕೆಲಸಗಳಣ್ಣ. ಇನ್ನು ವಿನಯ್ ಅಂತೂ ನನಗೆ ಟಾರ್ಗೆಟ್ ಮಾಡಿ ಹಿಂಸೆ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಈ ಸತಿ ಕ್ಯಾಪ್ಟನ್ಸಿಲಿ ನಾನು ಆಗದಿರೋದಕ್ಕೆ ಕಾರಣನೇ ವಿನಯ್. ವಿನಯ್ ಅವರು ಹೇಳಿದ ರೀತಿಯಲ್ಲಿ ಎಲ್ಲರೂ ಕೂಡ ಮಾತಾಡಿಕೊಂಡು, ಜೊತೆಲಿ ಸಿರಿ ಮೇಡಮ್ ಅಂತ ಅನ್ಕೊಳ್ಳಿ, ಅವರು ಸೇರಿಕೊಂಡೆ ನನಗೆ ಮೋಸ ಮಾಡಿದ್ರು. ಬಟ್ ಸಿರಿ ಮೇಡಮ್ ಅವರು ಇಷ್ಟು ಕೆಳಮಟ್ಟಿಗೆ ಇಳಿತಾರೆ ಅಂತ ನಾನು ಯೋಚನೆ ಮಾಡಿರಲಿಲ್ಲ. ಅದಕ್ಕಾಗಿ ಕೇಳ್ಕೊಳ್ತಿದ್ದೀನಿ ಅಣ್ಣ, ದಯವಿಟ್ಟು ನಂಗೆ ಎಲ್ಲರಿಗಿಂತ ಹೋಗೋದೇ ತುಂಬಾ ವಾಸಿ ಅಂತ ಅನಿಸ್ತದೆ, ಕಳಿಸ್ಕೊಟ್ಬಿಡಿ ಅಂತ ಹೇಳಿ prathap ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ ಘಟನೆ ಇಲ್ಲಿ ನಡೆದಿದೆ ಅಂತ ಹೇಳ್ಬೋದು.